ನೋಡ್ರಿ, ರಾಜಕೀಯದ ಯಾವುದೇ ಪಕ್ಷದಲ್ಲಿ ಗುಂಪು ಇರೋದಿಲ್ಲ ಅಂತ ಹೇಳೋದು ಸುಳ್ಳಾಗ್ತದೆ. ಕಾಂಗ್ರೆಸ್ಸಲ್ಲಿ ಇಲ್ವಾ? ಮೂವತ್ತೈದು ಜನ ಡಿನ್ನರ್ ಮಾಡಿದ್ದು ಯಾವ ಪಾರ್ಟಿಯಲ್ಲಿ? ಬಿ ಜೆ ಪಿಯಲ್ಲಿ ಮಾಡಿದ್ವಾ ನ್ಯೂ ಇಯರ್ ಪಾರ್ಟಿ? ಅದು ಡೆಪ್ಟಿ ಚೀಫ್ ಮಿನಿಸ್ಟರ್ ಫಾರಿನ್ ಕಳಿಸ್ಬಿಟ್ಟು ಇಲ್ಲಿ ಯಾರು ಮಾಡಿದ್ರಪ್ಪ? ಯಾಕೆ ಮಾಡಿದರು? ಇನ್ನು deputy C M C M ಆಗುವಂಥ ದಿನಗಳ ಹತ್ರ ಬರ್ತಾ ಇದೆ ಅಂತೇಳಿ ಮಾಡಿದ್ದಾರೆ.
ಸರ್.
ಇನ್ನೇನು ಹತ್ರ ಇನ್ನೊಂದು ಆರು ತಿಂಗಳಲ್ಲಿ ಆಗುವಂಥ ಸ್ಥಿತಿ ಇರೋದ್ರಿಂದ ಒಂದು ಡಿನ್ನರ್ ಪ್ರೋಗ್ರಾಮ್ ಮಾಡಿದ್ದಾರೆ.
ಸರ್, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸರ್ಕಾರದ ಅರ್ಧದಷ್ಟು ಸಚಿವರು ಇನ್ನೂ ಭೇಟಿ ನೀಡಿಲ್ಲ, ಮತ್ತೆ ಪ್ರಗತಿ ಪರಿಶೀಲನಾ ಸಭೆಗಳನ್ನು ಸಹಿತ ನಡೆದಿಲ್ಲ ಚಿಕ್ಕಬಳ್ಳಾಪುರ ಜಿಲ್ಲೆಗೆ.
ಹ್ಮ್ ಅದನ್ನೇ ಜನ ಇದನ್ನೆಲ್ಲ ನೋಡ್ಬೇಕಲ್ಲ, ನೋಡ್ಬಿಟ್ಟು ತೀರ್ಮಾನ ತಗೊಳ್ತಾರೆ ಅವರು. ಇನ್ನೊಂದು ಟೂ ಇಯರ್ಸ್
ಸರ್, ಈಗ ರಾಷ್ಟ್ರೀಯ ಹೆದ್ದಾರಿ ಕೂಡ ಕುಣಿತ ನಿಂತಿಲ್ಲ.
ಯಾವುದು?
ರಾಷ್ಟ್ರೀಯ ಹೆದ್ದಾರಿ ನಡೀತಿಲ್ಲ.
ಹೌದು, ನೋಡೋಗಿ ಯಾವ ಥರ ಕೆಲಸ ನಡ್ತಾ ನಡೀತಾ ಇದೆ ಅಂತ.
ಅರವತ್ನಾಲ್ಕು.
ನಾನು ಪದೇ ಪದೇ ಭೇಟಿ ಕೊಡ್ತಾ ಇದ್ದೀನಿ. ಘಾಟ್ ಸೆಕ್ಷನಲ್ಲಿ ಮಧ್ಯ ಮಧ್ಯಾಹ್ನದೊತ್ತು ಬ್ಲಾಸ್ಟಿಂಗ್ ಮಾಡ್ತಾ ಇದ್ದಾರೆ, ಕಂಟ್ರೋಲ್ ಬ್ಲಾಸ್ಟಿಂಗ್ ಮಾಡಿಸ್ತಾ ಇದ್ದಾರೆ. ಯಾಕೆಂದ್ರೆ ಅದು ಬಹಳ ಬ್ಯುಸಿ ರೋಡು, ಕಂಪ್ಲೀಟ್ ನಿಲ್ಲಿಸ್ಲಿಕ್ಕೂ ಆಗಲ್ಲ, ಬಹಳ ವಿಶೇಷವಾದಂಥ ಪರಿಸ್ಥಿತಿ, ಕಠಿಣ ಪರಿಸ್ಥಿತಿ. ಆದರೂ ಕೂಡ they are doing.
ಯಾವ ರೀತಿ ವಿನ್ಯಾಸ ಮಾಡ್ಬೇಕು?
ಬಟ್ ನನ್ನ ಪ್ರಕಾರ within next seven eight months complete ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಸರ್, Gauribidanur taluk ಸೊನ್ನೆ ಸೊನ್ನೆಗಾಣಲ್ಲಿದ್ದು
Sir, suburban ರೈಲ್ವೆದು
ಹ್ಮ್ ನೂರ ತೊಂಬತ್ತು ಹಾಂ ಇಲ್ಲ, ಜಿಲ್ಲಾಧಿಕಾರಿಗಳು ಅದರ ಮೇಲೆ ಸಭೆ ಮಾಡಿದ್ದಾರೆ.
ಸಾವಿರದ ನೂರ ತೊಂಬತ್ತು ರೈತರಿಗೆ ವಿಮೆ ಬಂದಿಲ್ಲ. ಅದ್ರದ್ದು ಈಗ
ಅವರು ಇವತ್ತು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. Within month or two months they will get their ಇದು
ಈ ಬರ್ದಿರೋ ಕಾರಣಕ್ಕೆ ಆ ಅಧಿಕಾರಿಗಳ ಮೇಲೆ ಕ್ರಮ ಏನಾರ ತಗೊಳ್ಳೋಕೆ?
ಹೇಳಿದ್ದೀನಿ, ಅದನ್ನ ಸೂಚನೆ ಕೊಟ್ಟಿದ್ದೀನಿ ನಾನು, ಅಂತ ಅಧಿಕಾರಿಗಳ ಮೇಲೆ ಕ್ರಮ ಆಗಲೇಬೇಕು ಅಂತ ಹೇಳಿದ್ದೀನಿ.
ನಂದಿ ಬೆಟ್ಟದಲ್ಲಿ ಸಚಿವ ಸಂಪುಟ ಮಾಡಬೇಕು ಅಂತ ಸುಧಾಕರ್ ಅವರು ಆಶಯ ವ್ಯಕ್ತಪಡಿಸಿದ್ದಾರೆ.
ಸರ್, ಸಬರ್ಬನ್ ರೈಲ್ವೆದು.
ಅಲ್ಲ, ನಂದಿ ಬೆಟ್ಟದಲ್ಲಿ ಕ್ಯಾಬಿನೆಟ್ ಮಾಡೋದ್ರಿಂದ ಸ್ವಾಗತ ಮಾಡ್ತೀನಿ, ನಂದೇನು.